Karnataka ಜನ ಆರೋಗ್ಯ ಚಳವಳಿ, ಸನ್ಮಾನ್ಯ ಮುಖ್ಯಮಂತ್ರಿಗಳು, karnataka ರಾಜ್ಯ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯರೇ, ವಿಷಯ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ಖಾಸಗಿ ಸಹಭಾಗಿತ್ವದ ವೈದ್ಯಕೀಯ ಶಿಕ್ಷಣ ಸಂಸ್ಥೆ ಮತ್ತು ಜಿಲ್ಲಾ ಆಸ್ಪತ್ರೆ ಹಸ್ತಾಂತರದ ಕುರಿತು. ಜಿಲ್ಲಾ ನಾಗರಿಕರ ತೀವ್ರ ವಿರೋಧದ ಕಾರಣ ಸರ್ಕಾರ ತನ್ನ ನಿರ್ಧಾರವನ್ನು ಹಿಂಪಡೆಯುವುದರ ಕುರಿತು. ವಿಜಯಪುರ ಜಿಲ್ಲೆಯಲ್ಲಿ ತಮ್ಮ ಸರ್ಕಾರದ ನಿರ್ಧಾರದ ಸರ್ಕಾರಿ ಖಾಸಗಿ ಸಹಭಾಗಿತ್ವದ ವೈದ್ಯಕೀಯ ಶಿಕ್ಷಣ ಸಂಸ್ಥೆಯ ಸ್ಥಾಪನೆ ಮತ್ತು ಜಿಲ್ಲಾ ಆಸ್ಪತ್ರೆಯ ಹಸ್ತಾಂತರವನ್ನು ವಿರೋಧಿಸಿ ಜಿಲ್ಲೆಯ ನಾಗರಿಕರು ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನಾ ಹೋರಾಟ ಸಮಿತಿಯಡಿಯಲ್ಲಿ ಕಳೆದ 2 ತಿಂಗಳಿಂದ ಅನಿರ್ದಿಷ್ಟ ಹೋರಾಟವನ್ನು ನಡೆಸುತ್ತಿದ್ದಾರೆ. ಇದು ತಮ್ಮ ಗಮನಕ್ಕೆ ಬಂದಿರಬೇಕೆಂದು ನಂಬಿದ್ದೇವೆ. ಆದರೆ ತಮ್ಮಿಂದಾಗಲಿ, ವಿಜಯಪುರದಲ್ಲಿ ಜಿಲ್ಲೆಯ ತಮ್ಮ ಸರ್ಕಾರದ 6 ಶಾಸಕರಾಗಲಿ ಯಾವುದೇ ಪ್ರತಿಕ್ರಿಯೆ ನೀಡದಿರುವುದು ನಮಗೆ ಬಹಳ ಬೇಸರ ತಂದಿದೆ. ಈ ಮಾದರಿಯ ಸರ್ಕಾರಿ ಖಾಸಗಿ ಒಪ್ಪಂದಗಳು ಪಿಪಿಪಿಯಲ್ಲೂ ಯಶಸ್ವಿಯಾಗಿಲ್ಲ. ರಾಯಚೂರು ಜಿಲ್ಲೆಯ ರಾಜೀವ್ ಗಾಂಧಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಅಪೋಲೋ ಸಂಸ್ಥೆಗೆ ಹಸ್ತಾಂತರಿಸಿದಾಗ ಮಾಡಿದ ನಂತರ ಅಲ್ಲಿ ಹಣಕಾಸಿನ ಅಕ್ರಮಗಳು, ಬಿಪಿಎಲ್ ಕುಟುಂಬಗಳಿಗೆ ವಂಚನೆ ಮತ್ತು ಆರೋಗ್ಯ ಸೇವೆಗಳ ನಿರಾಕರಣೆ, ಕಳಪೆ ಮಟ್ಟದ ಆರೋಗ್ಯ ಸೇವೆಗಳು ಇತ್ಯಾದಿ ಸಮಸ್ಯೆಗಳನ್ನು ಕುರಿತು ಸರ್ಕಾರದೇ ಮೌಲ್ಯಮಾಪನ ಸಾಬೀತುಪಡಿಸಿತು. ಉಡುಪಿ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಯನ್ನು ಬಿಆರ್ ಶೆಟ್ಟಿಯವರ ಕಂಪನಿಗೆ ಹಸ್ತಾಂತರ ಮಾಡಿದ 9 ವರ್ಷಗಳಾದರೂ ಉಡುಪಿ ಜಿಲ್ಲೆಯ ಆಸ್ಪತ್ರೆ ಹೊಸ ಕಟ್ಟಡದ ಕೆಲಸ ಪೂರ್ಣಗೊಂಡಿಲ್ಲ. ಇವೆಲ್ಲವೂ ತಮಗೂ ತಿಳಿದಿರುವ ವಿಷಯಗಳೇ. ಈ ರೀತಿ ಸರ್ಕಾರಿ ಖಾಸಗಿ ಒಪ್ಪಂದಗಳ ವಿರುದ್ಧ ಬಲವಾದ ಪುರಾವೆಗಳಿದ್ದರೂ ಅವುಗಳನ್ನು ನಿರ್ಲಕ್ಷಿಸಿ ಅದೇ ಮಾದರಿಯನ್ನು ನಿಮ್ಮ ಸರ್ಕಾರ ನಮ್ಮ ಮೇಲೆ ಹೇರಲು ಹೊರಟಿರುವುದು ನಿಜಕ್ಕೂ ಆಘಾತಕಾರಿ ವಿಷಯವಾಗಿದೆ. ಖಾಸಗಿ ಆರೋಗ್ಯ ವಲಯದಿಂದ ಯಾವ ಸಾಮಾಜಿಕ ಒಳಿತು ಆಗದಿದ್ದರೂ ಸರ್ಕಾರಿ ಆರೋಗ್ಯ ವ್ಯವಸ್ಥೆಗೆ ಸೇರಬೇಕಾದ ನಮ್ಮ ತೆರಿಗೆ ಹಣವನ್ನು ಖಾಸಗಿ ಆರೋಗ್ಯ ವಲಯಕ್ಕೆ ನೀಡುವುದು ಎಷ್ಟು ಸರಿ? ಸರ್ಕಾರಿ ತೆರಿಗೆ ಹಣವನ್ನು ಸರ್ಕಾರಿ ಆರೋಗ್ಯ ವ್ಯವಸ್ಥೆಗಾಗಿ ಮಾತ್ರ ಬಳಸದೆ ನಾಡಿನ ಜನರು ಆರೋಗ್ಯಕ್ಕಾಗಿ ಈಗ ಖರ್ಚು ಮಾಡುತ್ತಿರುವ ಪ್ರಮಾಣ ಕಡಿಮೆ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಈ ಮಾದರಿಯ ವೈದ್ಯಕೀಯ ಶಿಕ್ಷಣ ಸಂಸ್ಥೆಗಳ ಕಾರಣ ಬಡ, ದಲಿತ, ಆದಿವಾಸಿ, ಹಿಂದುಳಿದ ಜನಾಂಗಗಳ ಮಕ್ಕಳಿಗೆ ವೈದ್ಯಕೀಯ ಶಿಕ್ಷಣದ ಈಗಿರುವ ಅಲ್ಪ ಅವಕಾಶವನ್ನು ಕೂಡ ಕಣ್ಮರೆಯಾಗುತ್ತದೆ. ವೈದ್ಯರಾಗಬೇಕೆನ್ನುವ ನಮ್ಮ ಮಕ್ಕಳ ಕನಸು ನುಚ್ಚು ನೂರಾಗುತ್ತದೆ. ಸಂವಿಧಾನಬದ್ಧ ಹಕ್ಕಾದ ಉಲ್ಲಂಘನೆ ಕಾರಣವಾಗುತ್ತದೆ. ಈ ರೀತಿ ವೈದ್ಯಕೀಯ ವೃತ್ತಿ ಉಳ್ಳವರು, ಶ್ರೀಮಂತರು, ಬಲಾಢ್ಯರು ಕಪಿಮುಷ್ಟಿ ಸೇರಿ ಆರೋಗ್ಯ ಸೇವೆಯು ಮತ್ತಷ್ಟು ವ್ಯಾಪಾರೀಕರಣಕ್ಕೆ ಇಳಿಯುತ್ತದೆ. ವೈದ್ಯರುಗಳು ಸರ್ಕಾರಿ ಆರೋಗ್ಯ ವ್ಯವಸ್ಥೆಯನ್ನು
ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿಯು ವಿಜಯಪುರದಲ್ಲಿ ಅನಿರ್ದಿಷ್ಟ ಧರಣಿ ಆರಂಭಿಸಿ ಇಂದಿಗೆ 61 ದಿನಗಳು ಮುನ್ನಡೆಯುತ್ತಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮೂಲಭೂತ ಹಕ್ಕುಗಳಾದಂತಹ ಆರೋಗ್ಯ ಮತ್ತು ಶಿಕ್ಷಣ ಅತ್ಯಂತ ಮುಖ್ಯ. ಈ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ನ್ಯಾಯಯುತವಾದಂತಹ ಬೇಡಿಕೆಯನ್ನು ಹೋರಾಟ ಮಾಡಿ ಪಡೆದುಕೊಳ್ಳುವಂತಹ ಅನಿವಾರ್ಯ ಪರಿಸ್ಥಿತಿ ಇಂದು ನಮ್ಮ ರಾಜ್ಯ ಸರ್ಕಾರದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ನಡೆಯುತ್ತಿದೆ. ಇದು ಒಂದು ಖಂಡನೀಯ ವಿಷಯ. ಈ ಒಂದು ಹಸ್ತಕ್ಷೇಪ ಯಾವುದೇ ರೀತಿ ನಮ್ಮಲ್ಲಿ ಭಾಗಿಯಾಗುವುದು ಬೇಡ ಅಂತೇಳಿ ತಕ್ಷಣ ವಿಜಯಪುರದಲ್ಲಿರುವಂತಹ ಹೋರಾಟ ಸಮಿತಿ ಒಕ್ಕೂಟದಿಂದ ಮುಖ್ಯಮಂತ್ರಿಯವರಿಗೆ ಅವರು ಏನು ಘೋಷಣೆ ಮಾಡಿದ 4 ದಿನಗಳೊಳಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ಅದಾಗಿಯೂ ಕೂಡ 2 ತಿಂಗಳವರೆಗೆ ನಮ್ಮನ್ನು, ಹೋರಾಟ ಸಮಿತಿಯನ್ನು, ಹೋರಾಟಗಾರರ ತಾಳ್ಮೆಯನ್ನು ಪರೀಕ್ಷಿಸುತ್ತಿರುವ ಈ ಸರ್ಕಾರದ ನೀತಿಯನ್ನು ನಾವು ತೀವ್ರವಾಗಿ ಎಲ್ಲ ಮಹಿಳಾ ತಾಯಂದಿರ ಜೊತೆಗೂಡಿ ಇವತ್ತು ಖಂಡನೆಯಿಂದ ರಂಗೋಲಿ ಚಳವಳಿ ಸರ್ಕಾರದ ವಿರುದ್ಧ ಮಾಡ್ತಿದ್ದೇವೆ. ಎಲ್ಲರೂ ಸರ್ಕಾರಕ್ಕೆ ಮೂಲಭೂತ ಹಕ್ಕುಗಳನ್ನು ಹೋರಾಟದ ಮೂಲಕ ನಾವು ಪಡೆದುಕೊಳ್ಳುವ ಅನಿವಾರ್ಯತೆ ಬಂದಿದೆ ಅನ್ನುವ ಆತಂಕದಲ್ಲಿ ನಾವು ಅಂದು ಮೊಟ್ಟ ಮೊದಲು ಕಪ್ಪು ಬಾವುಟ ಪ್ರದರ್ಶನ, ಕಪ್ಪು ಬಟ್ಟೆ ಪ್ರದರ್ಶನ, ತದನಂತರ ವಿಜಯಪುರ ಜಿಲ್ಲೆಯಲ್ಲಿ ಪಂಜಿನ ಮೆರವಣಿಗೆ. ವಿಜಯಪುರ ಜಿಲ್ಲೆ ಅಷ್ಟೇ ಅಲ್ಲದೆ ಎಲ್ಲ ತಾಲೂಕುಗಳಲ್ಲಿ ಮಾನ್ಯ ತಹಶೀಲ್ದಾರರ ಮುಖಾಂತರ ಸರ್ಕಾರಕ್ಕೆ ನಮಗೆ ಸಂಪೂರ್ಣ ಸರ್ಕಾರಿ ಕಾಲೇಜನ್ನು ವಿಜಯಪುರದಲ್ಲಿ ಮಾಡಿ ಖಾಸಗೀಕರಣವನ್ನು ಕೈಬಿಡಿ ಅಂತೇಳಿ ಎಲ್ಲ ಸಹೋದರಿಯರ ಸಮಕ್ಷಮದಲ್ಲಿ ಎಲ್ಲ ತಾಲೂಕುಗಳಿಂದ ಮುದ್ದೇಬಿಹಾಳ ಆಗಿರುವ ಬಸವನ ಬಾಗೇವಾಡಿ, ಆಲ್ಮೇಲು, ಇಂಡಿ, ಸಿಂದಗಿ, ಬಬಲೇಶ್ವರ ಎಲ್ಲ ತಾಲೂಕುಗಳಿಂದ ಮಾನ್ಯ ತಹಶೀಲ್ದಾರರ ಮುಖಾಂತರ ಸರ್ಕಾರಕ್ಕೆ, ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಿದ್ದೇವೆ. ಅದಾಗಲಿ ಎನ್ನುವ ಬಿಡಿಸುವುದರ ಮುಖಾಂತರ ನಾವು ಸರ್ಕಾರಕ್ಕೆ ವಿಜಯಪುರ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ, ನಗರದ ವಿವಿಧ ವೃತ್ತಗಳಲ್ಲಿ ರಂಗೋಲಿಯನ್ನು ಬಿಡಿಸಿ ಕೂಡಲೇ ಸರ್ಕಾರ ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಘೋಷಣೆ ಮಾಡಬೇಕು, ಅದರ ವಿರುದ್ಧ ನಾವು ಚಳವಳಿಯನ್ನು ಹಮ್ಮಿಕೊಳ್ತೀವಿ ಅಂತೇಳಿ ಸಮಿತಿಯವರ ಗಮನಕ್ಕೆ ತಂದು ಇಂದು ನಗರ ಮತ್ತು ಎಲ್ಲ ತಾಲೂಕುಗಳ ವಿವಿಧ ಸ್ಥಳಗಳಲ್ಲಿ ರಂಗೋಲಿಯನ್ನು ಹಾಕುವ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡುತ್ತಿದ್ದಾರೆ. ಅದೇ ನಿಟ್ಟಿನಲ್ಲಿ ನಾಳೆ ವಿಜಯಪುರ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ರಂಗೋಲಿ ಚಳವಳಿಯನ್ನು ಮಾಡುತ್ತಾ ಸರ್ಕಾರಕ್ಕೆ ಎಚ್ಚರಿಕೆ ನೀಡುತ್ತಾರೆ. ಎಲ್ಲ ತಾಯಂದ್ರಲ್ಲಿಯೂ ಈ ಒಂದು ರಂಗೋಲಿ ಚಳವಳಿಯಲ್ಲಿ ಭಾಗವಹಿಸಿದಂತ ಸರ್ವರಿಗೂ ನಾನು ಹೇಳುವುದಿಷ್ಟೇ, ನಮ್ಮ ಹೋರಾಟ ನ್ಯಾಯಯುತವಾದಂತಹ ಹೋರಾಟ. ನಮ್ಮ ಹೋರಾಟ ಬಡ ವಿದ್ಯಾರ್ಥಿಗಳ, ದೀನ ದಲಿತರ ಒಂದು ಜೀವನ ಅಭಿವೃದ್ಧಿಗಾಗಿ, ಉದ್ದೇಶಕ್ಕಾಗಿ, ಒಳಿತಿಗಾಗಿ ನಾವೆಲ್ಲರೂ ಶ್ರಮಿಸುತ್ತಿದ್ದೇವೆ. ನಮ್ಮ ಹೋರಾಟ ನ್ಯಾಯ ಸಿಗುವವರೆಗೂ ಮುಂದುವರಿಯುತ್ತದೆ. ಇಂದು ಅದರಂತೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಮೊನ್ನೆ MB ಪಾಟೀಲನ್ನು ನಾವು 17 ತಾರೀಕು ಭೇಟಿ ಮಾಡಿದಾಗ ಇಂದು CM ಅವರಿಗೆ ನಿಯೋಗ ತೆಗೆದುಕೊಂಡು ಹೋಗಿ ನಾಳೆ CM ಅವರ ಜೊತೆ ಮಾತುಕತೆ ನಡೆಸಿ ನಿಮ್ಮನ್ನು ಭೇಟಿ ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಇವತ್ತು ವಿಜಯಪುರದಿಂದ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿಯು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಭೇಟಿಯಾಗಲು ಹೋಗುತ್ತಿದ್ದೇವೆ. ಈ ನಿಯೋಗ ಈ ಎಲ್ಲ ಹಿತೈಷಿಗಳನ್ನು ಅರ್ಥೈಸಿಕೊಂಡು ಜಿಲ್ಲೆಯ ಅಭಿವೃದ್ಧಿಗಾಗಿ ಆದಷ್ಟು ಬೇಗ ವಿಜಯಪುರ ಜಿಲ್ಲೆಯಲ್ಲಿ ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಘೋಷಣೆ ಮಾಡಬೇಕು.